ಇಲ್ಲಿವರೆಗೆ ನಾವು ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಹತ್ತಿ ಕಾನೂನು ಹೋರಾಟ ಮಾಡಿ ಈಗ ರಾಜ್ಯಕ್ಕೆ ಸುಮಾರು ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಬರ ಪರಿಹಾರವನ್ನು ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಾಂಗ ಹೋರಾಟದ ಮುಖಾಂತರ ರಾಜ್ಯ ಪಡೆದುಕೊಂಡಿದೆ. ಇದನ್ನ ತಕ್ಷಣ ಹೋದ ವಾರ ಸೋಮವಾರದಿಂದಾನೇ ರೈತರ ಖಾತೆಗೆ ಜಮಾ ಮಾಡುವಂತ ಪ್ರಕ್ರಿಯೆಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಇಲ್ಲಿವರೆಗೂ ಕೂಡ ಒಟ್ಟು ಮೂವತ್ತೆರಡು ಲಕ್ಷ ಹನ್ನೆರಡು ಸಾವಿರ ರೈತರಿಗೆ ಸಂಪೂರ್ಣ ಪರಿಹಾರವನ್ನ ಪಾವತಿ ಮಾಡಲಾಗಿದೆ. ಮೂವತ್ತೆರಡು ಲಕ್ಷ ಹನ್ನೆರಡು ಸಾವಿರ ರೈತರಿಗೆ ಸಂಪೂರ್ಣ ಪರಿಹಾರವನ್ನ ಪಾವತಿ ಮಾಡಲಾಗಿದೆ. ಮೊದಲನೇ ಕಂತು ಮತ್ತು ಎರಡನೇ ಕಂತು ಸೇರಿದರೆ ಸುಮಾರು ಇಲ್ಲಿವರೆಗೂ ಕೂಡ ಮೂರು ಸಾವಿರ ಕೋಟಿ ಅಷ್ಟು ಹಣ ರೈತರ ಖಾತೆಗೆ ಜಮೆ ಮಾಡಿದ್ದೇವೆ. ಇದು ರೈತರ ಖಾತೆಗೆ ನೇರವಾಗಿ ಡಿ ಬಿ ಟಿ ಮುಖಾಂತರ ರೈತರ ಖಾತೆಗೆ ಈ ಹಣವನ್ನು ಹಾಕಿದ್ದೇವೆ. ಇನ್ನ ಮುಂದುವರೆದು ಸುಮಾರು ಒಂದೂವರೆ ಲಕ್ಷ ರೈತರದ್ದು ಇನ್ನು ಎರಡನೇ ಕಂತು ಪರಿಹಾರ ಪಾವತಿ ಆಗಬೇಕಾಗಿದೆ. ಅದು ಸ್ವಲ್ಪ ಈ ಸಾಫ್ಟ್ವೇರ್ ಇಶ್ಯೂಸ್ ಅಲ್ಲಿ ವೆರಿಫಿಕೇಶನ್ ಅಲ್ಲಿ ಹಂತದಲ್ಲಿ ಇದೆ. ಅದನ್ನ ಎಲ್ಲ ಕ್ಲಿಯರ್ ಮಾಡಿದ್ರೆ ಒಂದು ಮೂವತ್ತ ಮೂರು ಲಕ್ಷ ರೈತರ ಅಕೌಂಟಿಗೆ ಹೋದಾಗ ಆಗುತ್ತೆ. ಬ್ಯಾಲೆನ್ಸು ಒಂದೂವರೆ ಲಕ್ಷ ರೈತರದ್ದು ಬ್ಯಾಲೆನ್ಸ್ ಇದೆ. ಸ್ವಲ್ಪ minor software issues, Aadhaar mismatch ಆಗಿರುವಂತಹದ್ದು, ಈ ರೀತಿಯಾಗಿ ಸಣ್ಣ ಪುಟ್ಟ ಟೆಕ್ನಿಕಲ್ ಇಶ್ಯೂಸ್ ಇಂದ ಒಂದೂವರೆ ಲಕ್ಷ ರೈತರ ಹಣ ಪಾವತಿ ಚಾಲ್ತಿಯಲ್ಲಿದೆ ಚಾಲ್ತಿಯಲ್ಲಿದೆ ಅದು ಕೂಡ. ಇದಲ್ಲದೆ ಕೆಲವು ತಾಲೂಕುಗಳಲ್ಲಿ ಕೆಲವು ಮಳೆ ಆಶ್ರಿತ ಅಂದ್ರೆ ಒಣ ಬೇಸಾಯದ ಕೆಲವು ಬೆಳೆಗಳು ಮೊದಲನೇ ಹಂತದ ಪರಿಹಾರದಲ್ಲಿ ಅವರು ಸೇರಿರಲಿಲ್ಲ. ಮೊದಲನೇ ಹಂತದ ಪರಿಹಾರದಿಂದ ಒಳಗೆ ಹೊರಗೆ ಉಳಿದಿದ್ರು ಅವರು. ಹಾಗೂ ಆ ಕೆಲವು ತಾಲೂಕುಗಳಲ್ಲಿ ನೀರಾವರಿ ಕೃಷಿ ಪ್ರದೇಶನೂ ಕೂಡ ಸೇರಿರಲಿಲ್ಲ. ಸೊ ಈಗ ನಾವು ಇವತ್ತೊಂದು ತೀರ್ಮಾನವನ್ನ ತೆಗೆದುಕೊಂಡು ಯಾರ್ಯಾರು ನಮ್ಮ S D R F, N D R F norms ಪ್ರಕಾರ ಎಲಿಜಿಬಲ್ ಇದ್ದಾರೆ, ಆದರೆ ಮೊದಲನೇ ಬಾರಿ ಪೇಮೆಂಟ್ ಮಾಡಿದಾಗ ಅವರಿಗೆ ಪರಿಹಾರ ಸಿಕ್ಕಿರಲಿಲ್ಲ. ಅದು ಕೆಲವು ನಾನಾ ರೆಕಾರ್ಡ್ ಪರ್ಪಸಸ್ ಕಾರಣದಿಂದ ಅವರಿಗೆ ಪರಿಹಾರ ಸಿಕ್ಕಿರಲಿಲ್ಲ.
ಅಂಥವರು ಕೂಡ ಒಂದು ಸುಮಾರು ಮೂರು ಲಕ್ಷ ರೈತರು ಆಗಬಹುದು ಅಂತ ನಾವು ಅಂದಾಜು ಮಾಡಿದ್ದೇವೆ. ಅವರು ಮೊದಲನೇ ಕಂತಿನ ಪರಿಹಾರನೂ ಅವರಿಗೆ ಸಿಕ್ಕಿರಲಿಲ್ಲ. ಈಗ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಅವರಿಗೂ ಸಹ ಪರಿಹಾರ ಪಾವತಿ ಮಾಡ್ತಕ್ಕಂಥ ಕೆಲಸ ಆಗಬೇಕು ಅಂತೇಳಿ. ಸೊ ಈ ಸುಮಾರು ಒಂದು ಮೂರು ಲಕ್ಷ ರೈತರಿಗೆ ಸುಮಾರು ಒಂದು ನಾನ್ನೂರರಿಂದ ಐನೂರು ಕೋಟಿ ರೂಪಾಯಿಯಷ್ಟು ಪರಿಹಾರ ನಾವು ನೀಡಬೇಕಾಗತ್ತೆ. ಅದಕ್ಕೆ ನಾವು ಚಾಲನೆಯನ್ನ ಕೊಟ್ಟಿದ್ದೇವೆ. ಇದನ್ನು ಕೂಡ ಒಂದು ಹತ್ತು ದಿನಗಳ ಅವಧಿಯ ಒಳಗಡೆ, ಯಾಕಂದ್ರೆ ಇದು ಡಿ ಸಿಗಳಿಂದ ಮತ್ತೆ ವೆರಿಫಿಕೇಶನ್ ಆಗಿ ಬರಬೇಕಾಗತ್ತೆ. ಸೊ ಇದು ಫಸ್ಟ್ ಫಸ್ಟ್ ಕಂತು ಕೊಡದೇ ಇರೋದ್ರಿಂದ ಇನ್ನು ಡಿ ಸಿ ವೆರಿಫಿಕೇಶನ್ ಆಗಿಲ್ಲ. ಸೊ ಈಗ ತಕ್ಷಣ ಡಿ ಸಿಗಳಿಗೆ ಈ ರೈತರ ಪಟ್ಟಿಯನ್ನ ಕಳಿಸಿ ಅವ್ರ ಕಡೆಯಿಂದ ವೆರಿಫಿಕೇಶನ್ ಮಾಡಿ ತೆಗೆಸ್ಕೊಂಡು ಒಂದು ಹತ್ತನ್ನೆರಡು ದಿನದೊಳಗಡೆ ಈ ಅಡಿಷನಲ್ ಆಗಿ ಒಂದು ಮೂರು ಲಕ್ಷ ರೈತರಿಗೂ ಕೂಡ ಪಾವತಿ ಮಾಡಬೇಕು ಅನ್ನುವಂಥ ಸೂಚನೆಯನ್ನ ಕೊಟ್ಟಿದ್ದೇನೆ. ಇದು ಎರಡನೇ ವಿಷಯ.